ಏ ಅಕ್ಕ, ಎಂತ ಮಾಡ್ತಿದ್ಯೆ? ಎಂತಿಲ್ವೇ, ಉಂಡಾಯ್ತಲೆ, ಮಾತ್ರ ಚೊಕ್ಕ ಮಾಡಕ್ವಾ ಅಂತ ಬಂದೆ. ನೀ ಏನೇ ಇಟ್ಟೊತ್ನಾಗ ಇಲ್ಲಿ ಬಂದಿದೆ? ಎಂತ ಇಲ್ವೇ ಅಕ್ಕ. ಎಂತ ಸಾರು ಮಾಡಿದೆ? ನಿನ್ನಾಗ ಮಾಡದ್ದೆ ಹನಿ ಇತ್ತೆ, ಅದೇ ಹಾಕೊಂಡ್ರು. ಎಂತಕ್ಕಾಗಿತ್ತು? ಹೌದೇನೆ, ನಂಗೆ ಹನಿ ಬೇಕಾಗಿತ್ತೆ. ಎಂಥದ್ದು ಮಾಡಲಿಲ್ಲ ಮರೆತಿ ಸಾಯಿಗೆ, ಅದಕ್ಕಾಗಿ ಕೇಳ್ಕೊಂಡು ಹೋಗುವಳ ಬಂದೆ. ಹೌದೇನೆ? ಥೋ, ಖಾಲಿ ಆಗೋಯ್ತಲೆ, ನೀ ಈಗ ಬಂದಿದೆ. ಹೌದೇನೆ? ಆಯ್ತು ಸಾಯ್ಲಿ, ನಾ ಗಂಜಿನೇ ಹಾಕ ಉಣ್ತೆ, ಸಂಜೆಗೇನಾರು ಮಾಡ್ಕೊಂಡ್ರಾಯ್ತು. ಬರ್ಲೆ? ಹಾಂ, ಅಡ್ಡಿಲ್ವೇ, ಕಡೆಗೆ ಬಾರೆ. ಹಾಂ. ಸೊಸೆ ಮುದ್ದು, ಸೊಸೆ ಮುದ್ದು, ಅದು ಎಂತಕ್ಕೆ ಬಂದಿತ್ತೆ ಇಟ್ಟೊತ್ನಲ್ಲಿ? ಎಂತಕ್ಕಿಲ್ವೇ ಅತ್ತೆ, ಉಣ್ಣುಕೇನು ಮಾಡ್ಕೊಂಡಿಲ್ಲಂತೆ ಅದು. ಅದಕ್ಕಾಗಿ ನಿಮ್ಮ ಮನೇಲಿ ಎಂತ ಮಾಡಿರು ಕೇಳ್ತೇ ಬಂದಿತ್ತು. ಅಯ್ಯೋ, ಅದಕ್ಕೇನು ಬಂದದ್ಯಾ ಹೋಗೋ ಕಾಲ? ಯಾವಾಗೂ ಅವ್ರಿವ್ರ ಮನೆಗೆ ಹೋಗುದೇ ಆಯ್ತಲ್ಲೇ ಉಂಬು ಕೇಳುಕೆ. ಮನೇಲಿ ಏನು ಮಾಡಿ ಸಾಯುದಿಲ್ವೇ ಏನದು? ಅದಕ್ಕೆ ಪುರ್ಸೊತ್ತಿಲ್ಲ ಅದಿಯತ್ತೆ, ಬರೀ ಅವ್ರಿವ್ರ ಮನೆಗೆ ಹೋಗೋದು, ಕತ್ತಿ ಹೇಳೋದು, ಹಚ್ಚಾಕೋಕೆ ಪುರ್ಸೊತ್ತಿಲ್ಲ. ಅದಕ್ಕೆ ಅಡುಗೆ ಮಾಡ್ಕೊಂತಿದ್ಯಾ ಮತ್ತೆ? ಹೌದೇ ಸೊಸೆ ಮುದ್ದು, ಅದು ಸಾಯ್ಲಿ ಅತ್ಲಗೆ. ಬಾ, ನಿನ್ನ ಕೆಲಸ ಆದ್ರೆ ನಾನು ನೀನು ಹೋಗಿ ಟಿವಿನವರು ನೋಡುವ.